ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ಎಲ್ಲ ಜನಗಳು ಕೇಳ್ತಾ ಇದ್ದೀರಿ ನೀವೆಲ್ಲ, ಗುರುಗಳೇ ಪ್ರತಿ ದಿವಸ ದಿನ ಭವಿಷ್ಯ ಮಾಡ್ತಾ ಇದ್ದೀರಾ, ವಾರ ಭವಿಷ್ಯ, ಹಾಗೆ ತಿಂಗಳ ಭವಿಷ್ಯ ಕೊಡಿ ಅಂತ. ಇದು ಒಂದು ನಿಮಗೋಸ್ಕರ ನಾನು ತಿಂಗಳ ಭವಿಷ್ಯವನ್ನು ಈ ಒಂದು ಮಾಸದಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ತಿಂಗಳ ಭವಿಷ್ಯ ಮೊದಲನೇದಾಗಿ ಸಪರೇಟಾಗಿ ಒಂದೊಂದು ರಾಶಿಗಳದ್ದು ಮಾಡ್ತೀನಿ. ಈ ತಿಂಗಳಲ್ಲಿ ಯಾರಿಗೆ ಉತ್ಕೃಷ್ಟತೆ ಇರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಒಂದು ಸಿಂಪಲ್ ಆಗಿರ್ತಕ್ಕಂಥ ಪಕ್ಷಿ ನೋಟವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸರಳವಾಗಿ ನೋಡ್ಕೊಳ್ಳಿ, ಖಂಡಿತ ಯಾವುದರಲ್ಲಿ ಎಚ್ಚರಿಕೆ ಇರಬೇಕು, ಹೇಗೆ ಇರಬೇಕು ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಮೊದಲನೇದಾಗಿ ಮೇಷರಾಶಿಯವರ ಈ ತಿಂಗಳ ಫಲ, ಮಾಸದ ಫಲ, ನವೆಂಬರ್ ಮಾಸದ ಫಲವನ್ನು ನೋಡೋಣ. ನೋಡಿ, ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಮೊದಲನೇದಾಗಿ ನೋಡ್ತಕ್ಕಂಥದ್ದು ಈ ಅಷ್ಟಮ ಸ್ಥಾನದ ಫಲದ ಜೊತೆ, ಅಂದರೆ ಕುಜನ ಜೊತೆ ಬುಧನ ಸ್ಥಿತವಾಗಿರ್ತಕ್ಕಂಥದ್ದು ಇದೆ. ಮುಖ್ಯವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಕ್ರ ನೀಚದಲ್ಲಿ ಕೂತಿದ್ದಾನೆ, ಸ್ವಸ್ಥಾನಕ್ಕೆ 2ನೇ ತಾರೀಕು ಪದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ 16ನೇ ತಾರೀಕು ಸೂರ್ಯ ಬದಲಾವಣೆ ಕೂಡ ಕುಜನೊಟ್ಟಿಗಿದೆ. ಇವೆರಡು ಗ್ರಹಗಳ ಬದಲಾವಣೆ ತುಂಬ ಜಾಸ್ತಿ ಇದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಶೇಷತೆ ನೋಡಿ, ಮೊದಲನೇದಾಗಿ ಮೇಷರಾಶಿಯವರು ಹಣಕಾಸಿನ ಬಗ್ಗೆ, ದಾಂಪತ್ಯದ ಬಗ್ಗೆ, ವ್ಯಾವಹಾರಿಕ ವಿಚಾರಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮೇಷರಾಶಿ ಸಪ್ತಮ ಸ್ಥಾನಕ್ಕೆ ಶುಕ್ರ ಬರ್ತಾನೆ, ಧನಾಧಿಪತಿಯಾಗಿರ್ತಕ್ಕಂಥದ್ದು ಹಣಕಾಸಿನ ವಿಭಾಗಕ್ಕೆ. ಸಪ್ತಮ ಸ್ಥಾನ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಶುಕ್ರ ಸಪ್ತಮದಲ್ಲಿದ್ದಾಗ ಕಾರಕೋ ಭಾವನಾಶಾಯ, ಇದು ದಾಂಪತ್ಯದಲ್ಲಿ ಸಮಸ್ಯೆಯನ್ನು ಕೊಡಬಹುದು. ಮದುವೆ ವಿಚಾರ, ಮಾತುಕತೆಗಳಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಸೆಟ್ಟಾಗಿತ್ತು, ಮದುವೆ ಏನೋ ವಿಚಾರಕ್ಕೆ ಕ್ಯಾನ್ಸಲ್ ಆಯಿತು. ಅಫ್ಕೋರ್ಸ್ ಇದು ಹ್ಯಾಪಂಡ್. ನೋಡಿ, 3 ಮತ್ತು 6ರ ಅಧಿಪತಿ ಕೂತಿರ್ತಕ್ಕಂಥ ಸ್ಥಾನ ಎಲ್ಲಿ? ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ, ಹೌದಲ್ವೋ? ಸಪ್ತಮ ಸ್ಥಾನಕ್ಕೆ ಶುಕ್ರ ಬಂದಾಗ ಏನಾಗ್ತದೆ? ಈ ಒಂದು ವಿಚಾರಗಳಲ್ಲಿ ಕಾರಕೋ ಭಾವನಾಶಾಯ, ಆ ಭಾವವನ್ನು ಸ್ವಲ್ಪ ಕದಿಸ್ತಕ್ಕಂಥ ಒಂದು ಕಾಲ ಇರ್ತಕ್ಕಂಥದ್ದಿದೆ. ಹಾಗಾಗಿ ಮೇಷರಾಶಿಯವರು ಇದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕು.
ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆ ಅಗತ್ಯವಾಗಿ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೋಪವನ್ನು ನಿಯಂತ್ರಣದಿಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರತಕ್ಕಂಥದ್ದಿಲ್ಲ. ನೋಡಿ, ಸೂರ್ಯ ನಿಮಗೆ ಸಪ್ತಮ ಸ್ಥಾನದಲ್ಲಿ ಕೂತಿದ್ದ, ಅದು ಬದಲಾವಣೆ ಅಂದರೆ ಮಧ್ಯ ನಂತರ ಅದು ಕೂಡ ಅಷ್ಟಮ ಸ್ಥಾನಕ್ಕೆ ಬರ್ತದೆ. ಈ ಅಷ್ಟಮ ಸ್ಥಾನ ನಿಮಗೆ ಒಂದಲ್ಲ ಒಂದು ತಾಪತ್ರಯಗಳನ್ನು ತರತಕ್ಕಂಥ ಸ್ಥಾನ. ಆದರೆ ಅಷ್ಟಮ ಸ್ಥಾನ ತಂದೆಯ ಆಸ್ತಿಯ ವಿಚಾರದಲ್ಲಿ ಮೇಲುಗೈಯನ್ನು ಸಾಧಿಸ್ತಕ್ಕಂಥ ಒಂದು ಸ್ಥಾನ. ಆದರೆ ಅಷ್ಟಮ ಸ್ಥಾನ 12 ಮನೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೆ ಅಷ್ಟೇ ಸಮಸ್ಯೆಗಳು ಕೂಡ ಇರ್ತದೆ. ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಹಣ ಬರ್ತದೆ, ಆದರೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಅದನ್ನು ಸರಿಯಾಗಿ ನೋಡ್ಕೋಬೇಕು. ಅಷ್ಟೇ ಡೇಂಜರಸ್ ಕೂಡ ಇರ್ತದೆ. 12ರ ಸ್ಥಾನ ಶನಿ ಇದ್ದಾನೆ ವಕ್ರನಾಗಿ, ಲಾಭದಲ್ಲಿ ರಾಹು ಇದ್ದಾನೆ. ರಾಹು ಲಾಭವನ್ನು ತಂದರೂ ಸಹಿತ ಶನಿಯ ಅಂಶಗಳನ್ನು ರಾಹು ಕೊಡೋದ್ರಿಂದ ನಷ್ಟವನ್ನು ಮಾಡಿಬಿಡ್ತದೆ. ಮೇಷರಾಶಿಯವರಿಗೆ ತಿಂಗಳ ವಿಚಾರಗಳನ್ನು ತಗೊಂಡಾಗ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಂಬಿನೇಷನ್ಸ್ ಇಲ್ಲ. ಗ್ರಹಗಳ ಸ್ಥಿತಿಗತಿಗಳನ್ನು ನೋಡ್ಕೊಳ್ಳಿ. ಬುಧ ಸಹಿತವಾಗಿ ವಕ್ರನಾಗ್ತಾನೆ, ವಾಪಸ್ ಬರ್ತಾನೆ. ಅದು ಬಿಸ್ನೆಸ್ ವಹಿವಾಟುಗಳು ಕೂಡ ಕೊನೆ ಕೊನೆಯಲ್ಲಿ ಸ್ವಲ್ಪ ನಷ್ಟವನ್ನು ತೋರಿಸ್ತದೆ ನಿಮ್ಮ ವಿಚಾರದಲ್ಲಿ. ಎಚ್ಚರಿಕೆಯಿಂದ ಈ ಒಂದು ತಿಂಗಳನ್ನು ತಾವು ಪಾಲಿಸ್ತಕ್ಕಂಥದ್ದು ಮೇಷರಾಶಿಯವರಿಗೆ ಅತ್ಯಗತ್ಯ. ಆರೋಗ್ಯ, ದಾಂಪತ್ಯ ವಿಚಾರಗಳಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಹಣಕಾಸು ವಹಿವಾಟುಗಳು ಸೊಮ್ಮೆ ಚೆನ್ನಾಗಿ ಬರ್ಬೋದು, ಫ್ಲಕ್ಚುಯೇಟಿಂಗ್ ತುಂಬ ಜಾಸ್ತಿ ಇರ್ತದೆ. ಆ ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಕ್ಲಿಷ್ಟತೆ ಬರ್ತದೆ. ಶತ್ರು ದಾಳಿಗಳು ಜಾಸ್ತಿ ಆಗ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕರಾಗಿ ಜಾಣ್ಮೆಯಿಂದ ಮುನ್ನಡೀತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾಕೆಂದರೆ ನಾವು ಹೇಳ್ತಾ ಇರ್ತೀವಿ, fate of the person will not be changes. ಹಣೆ ಬರವನ್ನು ಬದಲಾಯಿಸ್ಲಿಕ್ಕಾಗೋದಿಲ್ಲ, ನಾವು ಬದಲಾಗ್ಬೋದು. It can altered. Alter ನಮ್ಮಿಂದ ನಾವು ಆಲ್ಟರ್ ಮಾಡಿಕೊಂಡಾಗ, ನನ್ನ ಒಂದು ವಿಚಾರದಲ್ಲಿ ಈ ಥರ ಇದೆ ಜಾಸ್ತಿ ಎಂದಾಗ ನಾವು ಅದಕ್ಕೆ ತಕ್ಕನಾಗಿ ಪರಿವರ್ತನೆಗಳನ್ನು ಮೇಷರಾಶಿಯವರು ತಗೊಂಡಾಗ ಖಂಡಿತವಾಗಿ ಅದನ್ನು ಲಾಭದಾಯಕವಾಗ್ತದೆ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ದಾಂಪತ್ಯದಲ್ಲಾಗಿರ್ಬೋದು, ಇವೆಲ್ಲದರಲ್ಲೂ ಕೂಡ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದಿರುತ್ತೆ. ಇನ್ನು ಸಂತಾನದ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಜಾಸ್ತಿ ತೋರ್ತದೆ, ಅಷ್ಟು ಉತ್ತಮತೆ ಇರಲ್ಲ. ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಸ್ವಲ್ಪ ಅತ್ಯಗತ್ಯವಾಗಿರ್ತಕ್ಕಂಥ ವಿಚಾರ. ಮಧ್ಯಭಾಗದಿಂದ ಗರ್ಭಿಣಿ ಸ್ತ್ರೀಯರಾಗಿದ್ದಲ್ಲಿ ಸ್ವಲ್ಪ ಮಧ್ಯಭಾಗದಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ.
ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ದೇವಸ್ಥಾನಗಳನ್ನು, ಶಿವನ ಮಂದಿರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಶಿರಾಭಿಷೇಕಗಳನ್ನು ಮಾಡಿಸಿ, ಶಿವನ ಸ್ತೋತ್ರಗಳನ್ನು ಹಾಗೆ ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯವಾಗ್ತದೆ. ಈ ತಿಂಗಳು ಜಾಗರೂಕರಾಗಿ ತಾವು ಮುನ್ನಡೆದ್ರೆ ಖಂಡಿತವಾಗಿ ಒಂದು ಶುಭದ ಕಾಲ ನಿಮಗೆ ಲಭ್ಯವಾಗ್ತಕ್ಕಂಥಿರುತ್ತೆ. ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದೆ. ಕೋಪವನ್ನು ನಾನು ಹೇಳ್ತಲೇ ಇದ್ದೀನಿ, ನಿಯಂತ್ರಣದಲ್ಲಿಟ್ಕೊಳ್ಳಿ, ಆರೋಗ್ಯ ನಿಯಂತ್ರಣದಲ್ಲಿಟ್ಕೊಳ್ಳಿ. ಸಾಧ್ಯವಾದಷ್ಟು ಸ್ವಲ್ಪ ಆಗಿಂದಾಗೆ ಶನಿವಾರಗಳಂದು ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ. ಯಾರ್ಯಾರು ಈ ಮದುವೆ ವಿಚಾರದಲ್ಲಿ ಅಪಜಯ ಆಗ್ತಿದೆ ಗುರುಗಳೇ ಅಂತಕ್ಕಂಥವ್ರು ಸ್ವಲ್ಪ ಆ ಕೆಂಪು ಕಲ್ಸಕ್ಕರೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸಿ, ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಸ್ವಲ್ಪ ಈ ಕುಜದೋಷದಿಂದ ಮುಕ್ತರಾಗ್ತಕ್ಕಂಥದ್ದು ಕೂಡ ನೋಡ್ಬೋದು. ಭಾಳ ವಿಶೇಷತೆ, ನೀವು ಈ ದಾಂಪತ್ಯದಲ್ಲಿ ಸಮಸ್ಯೆಗಳಿದ್ದಾಗ ಶುಕ್ರವಾರಗಳಂದು ಈ ಒಂದು ದುರ್ಗಾದೇವಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಬರ್ತಕ್ಕಂಥ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ, ಒಳ್ಳೆಯದಾಗುತ್ತೆ. ಆಗದಷ್ಟು ಸಾಧ್ಯವಾದಷ್ಟು ಕೂಡ ನೋಡಿ, ಗುರು ಕೂಡ ನಿಮಗೆ ಈ ಜಾತಕದ ಪ್ರಕಾರ ನೆಮ್ಮದಿಯನ್ನು ಕೊಡ್ತಕ್ಕಂಥ ಸ್ಥಾನದಲ್ಲಿದ್ದಾನೆ, ಗುರು ಉಚ್ಚನಾಗಿದ್ದಾನೆ. ಅದು ಕೂಡ ಈ 5ನೇ ತಾರೀಕಿಂದ ವಕ್ರಗತಿಗೆ ಜಾರದ್ರಿಂದ ನೆಮ್ಮದಿಯ ವಿಚಾರದಲ್ಲೂ ಸ್ವಲ್ಪ ಕೊರತೆಗಳು ಉಂಟಾಗ್ತದೆ. ಆದಷ್ಟು ಕೂಡ ಗುರುವಿನ ನಾಮಸ್ಮರಣೆ, ಶಿವನ ನಾಮಸ್ಮರಣೆ, ಶಿವನ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ರಿಂದ ಸ್ವಲ್ಪ ಮಟ್ಟಿಗೆ ಬರ್ತಕ್ಕಂಥ ಆಪತ್ತುಗಳು ಕಡಿಮೆ ಆಗುತ್ತೆ. ನನ್ನ ಅನಾಸ್ ಪ್ರಕಾರ ಸಾಧ್ಯವಾದಷ್ಟು ಮೇಷರಾಶಿಯವರು ಈ ಒಂದು ತಿಂಗಳು ಎಚ್ಚರಿಕೆಯ ಕಾಲವನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ನಾನು ಹೇಳ್ತಕ್ಕಂಥ ಸರಳ ಪರಿಹಾರಗಳನ್ನು ಮಾಡ್ತಕ್ಕಂಥದ್ದು ನಿಮಗೆ ಶುಭವನ್ನು ಕೊಡುತ್ತೆ, ಒಳ್ಳೆಯದಾಗುತ್ತೆ. ಖಂಡಿತ ಈ ತಿಂಗಳಿಂದ ನಿಮಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಈ ಸಂಚಿಕೆಯನ್ನು ಪ್ರಾರಂಭ ಮಾಡಿದ್ದೇನೆ. ಇದಕ್ಕೋಸ್ಕರ ತಾವು ನಿಮ್ಮ ಒಂದು ಹಾರೈಕೆ, ನಿಮ್ಮ ಸಪೋರ್ಟ್ಸ್ ಇರಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.